ಶರಣು ಶರಣಾರ್ಥಿ. ಪಾಲಣ್ಣನವರ ಅಭಿನಂದನಾ ಸಮಾರಂಭವನ್ನು ನಾವೆಲ್ಲ ಸ್ನೇಹಿತರು ಸೇರಿ ಒಂದು ಸಮಿತಿಯನ್ನು ಮಾಡಿಕೊಂಡು, ಶಿವರಾಮೇಗೌಡರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿಕೊಂಡು ಕಳೆದ ಕೆಲವೇ ದಿನಗಳಲ್ಲಿ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಯೋ ಯೋಚಿಸಿದರ ಪರವಾಗಿ ಇವತ್ತು ಈ ಕಾರ್ಯಕ್ರಮ ಸಾಕ್ಷೀಕರಿಸ್ತಾ ಇದ್ದೇವೆ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೋಬೇಕಂತೇಳಿ ಸಿದ್ಧಗಂಗಾ ಮಠದ ಪೂಜ್ಯರನ್ನ ನಾವು ಆ- ಆಹ್ವಾನಿಸಿದಾಗ ಆಹ್ವಾನ ಮನತುಂಬಿ ಶುಭ ಹಾರೈಸಿ ಈ ಸಮಾರಂಭದಲ್ಲಿ ಖಂಡಿತವಾಗಿ ಭಾಗವಹಿಸ್ತೀನಿ ಅಂತೇಳಿ ಆರೋಗ್ಯವನ್ನು ಲೆಕ್ಕಿಸದೆ ಈ ಸಮಾರಂಭದಲ್ಲಿ ಭಾಗವಹಿಸಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ತಮ್ಮೆಲ್ಲರ ಪರವಾಗಿ, ಅಭಿನಂದನಾ ಸಮಿತಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ದಿವ್ಯ ಸಮ್ಮುಖವನ್ನ ದೇಗಲು ಕನಕಪುರದ ದೇಗಲು ಮಠದ ಡಾಕ್ಟರ್ ಚನ್ನಬಸವ ಸ್ವಾಮೀಜಿಯವರು ವಹಿಸ್ಕೋಬೇಕು ಅಂತೇಳಿ ಅವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದಂಥ ಸಂದರ್ಭದಲ್ಲಿ ಅವರು ಸಹ ಹೃತ್ಪೂರ್ವಕವಾಗಿ ಒಪ್ಪಿ ಈ ಸಮಾರಂಭಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ, ಅಭಿನಂದನಾ ಸಮಿತಿಯ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಸಿದ್ಧಗಂಗಾ ಸಿದ್ಧಲಿಂಗ ಮಹಾಸ್ವಾಮಿಗಳು, ದೇಗುಲ ಮಠ ಅಲ್ಲ, ಪವಾಡ ಬಸವಣ್ಣವರ ಮಠ, ನೆಲಮಂಗಲ, ಇವರನ್ನು ಸಹ ಈ- ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡು ನಡೆಸ್ಕೋಬೇಕು ಅಂತೇಳಿ ಕೇಳ್ಕೊಂಡಿದ್ವಿ. ಈಗ ಗುರುಗಳು ಈ ಸಭೆಗೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ, ಅಭಿನಂದನಾ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಈ ಸಮಾರಂಭದಲ್ಲಿ ಪಾಲ್ನೇತ್ರವರ ಕುರಿತಾದ ಒಂದು ಪುಸ್ತಕವನ್ನ ತರಲಿಕ್ಕೆ ಅಭಿನಂದನಾ ಸಮಿತಿ ತೀರ್ಮಾನಿಸಿತು. ಅದರ.